ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ. ತಾನ ತಂದನ ತನ ತಾನ ತಂದನ ತನ ತಾನ ತಂದನ ತನ ತಾನ ತಂದನ ನಾನಯ್ಯ ಗೊಂಬೆ ನಾನಯ್ಯ. ಹೋ ಓ ಓ ಓ ಓ ಓ ಓ ಓ.
ಕಲ್ಲೇಟಿಗಿಂತ ನಿನ್ನ ಕಣ್ಣೋಟ ಜೋರಾಗಿ, ಕಲ್ಲೇಟಿಗಿಂತ ನಿನ್ನ ಕಣ್ಣೋಟ ಜೋರಾಗಿ, ಗಡಗಡ ನಡುಗಿದೆ ಗಂಗಮ್ಮ, ನಿನ್ನ ಎದೆಯಲ್ಲಿ ಡವ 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 ಕೇಳಮ್ಮ. ಕಲ್ಲೇಟಿಗಿಂತ ನಿನ್ನ ಕಣ್ಣೋಟ ಜೋರಾಗಿ, ಗಡಗಡ ನಡುಗಿದೆ ಗಂಗಮ್ಮ, ನಿನ್ನ ಎದೆಯಲ್ಲಿ ಡವ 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 ಕೇಳಮ್ಮ.
ನನ್ನ ನೋಡಿ ಓಡ ಬಿಡ ನಿಲ್ಲಯ್ಯ, ಹೆಣ್ಣ ಕಂಡು ಹೆದರದೆ ಬಾರಯ್ಯ. ನನ್ನ ನೋಡಿ ಓಡ ಬಿಡ ನಿಲ್ಲಯ್ಯ, ಹೆಣ್ಣ ಕಂಡು ಹೆದರದೆ ಬಾರಯ್ಯ. ನೀ ಓಡಲು ನಾನು ಬಿಟ್ಟೇನೆ, ನೀ ಓಡಲು ನಾನು ಬಿಟ್ಟೇನೆ.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ, ನನ್ನಂತ ಗಂಡಿಂದ ಸೋಲುವ ಆಸೆಯು ನಿನಗೆ.
ಆಹಾ.
ಹೇ ಗೌರಮ್ಮ,
ಹೇ ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇ ತಗಿ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ, ನನ್ನಂತ ಹೆಣ್ಣಿಂದ ಸೋಲೋಕೆ ಆಸೆ ನಿನಗೆ. ಮೇನ್ ಬಸ್ತಿ.
ಏನೈತಿ ಒಳಗ ಏನೇನೈತಿ, ಏನೈತಿ ಒಳಗ ಏನೇನೈತಿ, ಕೆಲವರಾಗಿಲ್ಲದು ಬಗೆಡಾಗಿಲ್ಲದು, ಏ ಕೆಲವರಾಗಿಲ್ಲದು ಬಗೆಯಾಡಿಲ್ಲದು, ಏನೈತಿ ಅಂತದೇನೇನೈತಿ ಅಂತದೇನೈತಿ ತಿನ್ನಲಾಕೇನೇನೈತಿ.
ಆಹಾ ಆಹಾ ಹೇಳಲ್ಲ ಹೇಳಲ್ಲ ನಿಂಗಂತೂ ನಾ ಹೇಳಲ್ಲ.
ನಡಿಬಾರದೆಲ್ಲ ನಡೆದೈತೆ ಗೆಳತಿ ನನ್ನ ನಿನ್ನ ನಡುವ, ಕೊಡಬಾರದೆಲ್ಲ ಕೊಟ್ಟಿದ್ನ ಗೆಳತಿ ಆಗೆ ನನ್ನ ಬಡವ. ಕಾಲೇಜು ತುಂಬ ಓಡಾಡಿ ಅಂತಿದ್ದೆ ಇವನ ನನ್ನ ಗಂಡಂತ, ಮದುವೆಗೆ ಹೊಂಟೆದೆ ಮಂಗಳವಾರ ದಿವಸ ಕರಿಯಕಿ ಏನಂತ. ಹೌದಲೆ ಬಾದಾಮಿ ಹೂವ ನನ್ಗ ಕೊಟ್ಟೆಲ್ಲ ಮನಗಂಡ ನೋವ, ಹೌದಲ್ಲ ಬಾದಾಮಿ ಹೂವ ನನ್ಗ ಕೊಟ್ಟೆಲ್ಲ ನನ್ ಗಂಡ ನೋವ.
ಓ ಡ್ರೈವರ ಹೋ ನೀ ನನ್ನ ಲವ್ವರ, ಏ ಓ ಡ್ರೈವರ ನೀ ನನ್ನ ಲವ್ವರ, ಆಗ್ಬೇಡ ದೂರ ಆಗ್ಬೇಡ ದೂರ ಆಗ್ಬೇಡ ದೂರ ಆಗ್ಬೇಡ ದೂರ.
ನಾಲ್ಕು ಮಂದಿ ಬರ್ರಿ, ಈಕಿನ ಹೊತ್ಕೊಂಡು ಹೋಗಿ ಬರ್ರಿ.
ಮಣ್ಣಿ ತರ್ಲಕ ಹೋಗಿದ್ದ ಸ್ಟಾರ, ಅಂಗಡಿಯಾಗ ಕುಂತಿತ್ತು ಈ ಫಿಗರ, ಕಿಶದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ ಪೇ ನಂಬರ. ಚಾಲುವಾತ ನೋಡ ಚಾಲುವಾತ ನೋಡ ವಾಟ್ಸಪ್ಪ ಚಾಟ, ನನ್ನ ತಡಿಯೋರ ಯಾರ. ಚಾಲುವಾತ ನೋಡ ವಾಟ್ಸಪ್ಪ ಚಾಟ, ನನ್ನ ತಡಿಯೋರ ಯಾರ. ಅವನವನು ಸಾಕ್ ಸಾಕಾಗೋಗೈತ್ ನೋಡ್ರಿ ಈ ಖಾನಾವಳಿ ದಂಧೆ ಅಂತೀನಿ. ಅವನವನ ಏನಾರ ಉದ್ರಿ ಕೊಟ್ರ ನಿಷೇಧಾಗ ಜಗಳಕ್ಕ ಬರ್ತಾವ್ರಿ. ಅದಕ್ಕೆ ಈ ಖಾನಾವಳಿ ದಂಧೆ ಬಂದ್ ಮಾಡಿ ಬ್ಯಾರೆ ದಂಧೆ ಹುಡುಕಿದ್ರಾತು.
ಯಾಕೆ ಬನ್ಶಂಕ್ರಿ ಗೊಣಗಡಕಂತೆಲ್ಲ, ಎಲ್ಲಿಗೆ ಬಂತು ನಿನ್ನ ದಂದ?
ಯಾವ್ದೊಂದ
ಎಮ್ಮೆ ಬಳಸ ಕೋಡಡಿಯ ಖಾನಾವಳಿ ದಂದೆ.
ನೀ ಏನ್ ಜಾತ್ರೆ ಪುಗ್ಗ ಮಾರ್ತಿದ್ದೇನು?
ಇಲ್ಲ, ಬಲೂನ್ ಮಾಡ್ತಿದ್ದೆ.
ಪುಗ್ಗ ಪುಲ್ ಬಲೂನ್ ಅಂದ್ರೆ ಎರಡು ಒಂದಾವ್.
ಹೌದಾ? ಗೊತ್ತಾಗಲಿಲ್ಲ ನನಗೆ.
ಯಾವ್ದಂದ
ಖಾನಾವಳಿ ದಂದೆ
ಖಾನಾವಳಿ ದಂಧೆ ತಗೊಂಡ್ ನೀನ್ ಹಣಿಗೆ ಬಡ್ಕೊಂತ ಕುರ್ಸಾಲೆ?
ನೀ ನನಗೊಟ ಬೇಕಾದಕ್ಕೆಲ್ಲನ ಅದಕ್ಕೆ ಕೇಳಿದೆ.
ಏಯ್ ಬೇಕಾದ ಅಂದ್ರ ನೀನು ಬಾಯಿ ಮೇಲೆ ಬಡಿತೀನಿ, ಬಾ ಹುಷಾರು.
ಬಾಯಿ ಮೇಲೆ ಬಡಿಸ್ಕೊಂಡು ಚಿಂತಿಲ್ಲ, ನೀನು ನನ್ನ ಆಕೆ ನೋಡು.
ನನ್ನಕ್ಕೆ ಅಂದ್ರೆ ನೀನ್ ನಡನ ಮುರಿತೀನಿ.
ನಡ ಮುರಿದ್ರು ಚಿಂತಿಲ್ಲ, ನೀನು ಮಾತ್ರ ನಮ್ಮಾಕೆ.
ಅಲ್ಲಲ್ಲೇ ಇಷ್ಟೊತ್ತಿನವರೆಗೂ ನಮ್ಮಾಕಿ ನಮ್ಮಾಕಿ ಅಂತ ಬಡಬಡ್ಸಕತ್ತಿಲ್ಲ. ರಾತ್ರಿ ಎಲ್ಲರ ಹೋಗಿದ್ದೇನು ನಾಟಕ ನೋಡಾಕ?
ಎದಕ್ಕೆ ಈಗೇ ಮಾಡಾಕತ್ತೀವಿ?
ಅಂದ್ರ ಈ ಡೈಲಾಗ್ ನಮ್ಮ ಸುಧೀರನ ಡೈಲಾಗ್ ಹೋದಂಗ ಹೋತಿಲ್ಲ.
ಹೋಗ್ಲಿ ಬಿಡ. ಈಗ ನಮ್ಮ ಮುಂದಿನ ದಾರಿ ಹೆಂಗ?
ಮುಂದೆಲ್ಲ ಹೋಕ್ಕಿದಿ, ಇಲ್ಲೇ ಯಾವ್ದಾರ ಒಂದು ಗಿಡಕ್ಕೆ ಹೋಗಿ ಹುರ್ಲಕೊಂಡು ಸಾಯ್.
ಹಿಂಗೆ ಮಾಡಿ ಹಂಗಾದ್ರ ಆ ಸೂರ್ಯಂ ಸರ್ ಪಿಕ್ಚರ್ ನೋಡಿ ಏನ?
ಹಾ ನೋಡೀನಿ.
ಆ ಹುಡುಗ ಪೈಸಾ ಒಯ್ತೈತಿ, ಆ ಪೈಸಾದಾಗ ವಿಷಯ ಇರ್ತೈತಿ, ಅದು ಉಳಿದ್ರ ತೊಂಬಂದ್ಬಿಡು.
ಹ್ಮ್ ಹ್ಮ್
ಸಾಯಕ್ ನಾನೇನು ಹೆಡಿ ಮಾಡಿ ಏನ? ನಿಂದು ಖಾನಾವಳಿ ಬಂದಾತ, ನಾನು ನೌಕರಿ ಬಿಟ್ನೆ.
ಹ್ಮ್ ಹ್ಮ್
ಇಬ್ಳಾರ ಕೂಡಿ ಮಂಗ್ಳೂರಿಗಾರ ಗೋಕರ ಹೋಗು ನಡಿ, ಅಲ್ಲಿ ಬೀಚ್ನ್ಯಾಗ ಭಾಳ ಕೆಲಸ ಐತಿ ಅಂತ. ಇಲ್ಲಕಂದ್ರ ನಮ್ಮ ಈರಪ್ಪ ಮಾವನ್ ಎಮ್ಮೆ ಕೊಟ್ಟು ಕಾಯಕ್ ಹೋಂಬಾ.
ನನಗ ಸೀಸನ್ ಭಾಳ ಅದಪ್ಪ, ನೀವು ಒಬ್ಬನ ಹೋಗಿ ಕಾಯ್ಕೊಂತ ಕುಂದ್ರ.
ಆಯ್ತು
ನೋಡ್ ದೋಸ್ತ, ನೀ ಹೋಗಿ ಸೀಟ್ ಹಿಡ್ಕೊಂಡ್ ಕುಂದ್ರ, ನಾ ಬರ್ತೀನಿ ಅಂತ.
ಆಯ್ತು, ಮತ್ತೆ ತಡ ಚಲೋ ಮಾಡಲ್ಲ.
ಹ್ಮ್ ನೋಡಿ
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತ್ತೇನೆ, ನಾನಿನ್ನ ಬಿಡುವುದಿಲ್ಲ. ಓಣಿಯ ತುಂಬ ಓಡಾಡಿ ಎಳತಿದ್ದು ನಾನು ನಿನ್ನ ಗೈಡಂತ. ಮದುವೆಗೆ ಹೊರಟಿದ್ದು ಮಂಗಳವಾರ ದಿವಸ ಕರಿಲಕ ಏನಂತ.
ಯಬಸ್ ಯಬಸ
ಹೋದಲೆ ಬಾದಾಮಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ.
ಯಬಸ್ ಯಬಸ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತ್ತೇನೆ, ನಾನಿನ್ನ ಬಿಡುವುದಿಲ್ಲ. ಓಣಿಯ ತುಂಬ ಓಡಾಡಿ ಎಳದಿದ್ದು ನನ್ನ ನಿನ್ನ ಗಂಡಂತ. ಮದುವೆಗೆ ಹೋಗುದು ಮಂಗಳವಾರ ದಿವಸ ಕರಿಲಕ ಏನಂತ. ಹೌದಾಲೆ ಬಾದಾಮಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ. ಹೌದಾಲೆ ಬಾದಾಮಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತ್ತೇನೆ, ನಾನಿನ್ನ ಬಿಡುವುದಿಲ್ಲ. ಕೊಡುತ್ತೇನೆ ಒಲಿಗಿ ಗೋಕಾಕ ಪಾರ್ಕ ತಿರುಗಿದ್ದು ನೆನಪಿಲ್ಲ. ಗೋಕಾಕ ಕರ್ದಂಟ ಬೆಳಗಾವ ಕೂಡ ತಿರುಗಿದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ ಫುಡ್ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ. ಹುಗ್ಗೇರಿ ಸರ್ಕಲ್ನ ಪಾನಿಪುರಿ ಬೇಲಿಪುರಿ ತಿನಿಸಿದ್ದು ನೆನಪಿಲ್ಲ. ತಿನಿಸಿದನೆಲ್ಲ ಹಂಗತೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಹೊತ್ತು ಹೋಗುವಾಗ ಏನೋ ಕಲ್ದಗಳಗಳಳತೀನಿ. ರಾತ್ರಿ ಬೆಳತನ ನಿನ ಕೇಳಿದಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ, ಹೇಳ ಹುಡುಗಿ, ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತೇನೆ, ನಿನ್ನ ಬಿಡುವುದಿಲ್ಲ.
ಹಾಂ ಬನಶಂಕ್ರಿ, ಈಗ ನಾನು ಹೊಕ್ಕಿನಿ.
ಹಾ
ನಿಂಗೆ ಬರಾಕ ನಿಮ್ಮ ಅಪ್ಪ ರೊಕ್ಕ ಈಗ ಕೊಟ್ಟನ ಇಲ್ಲ. ಅವ ಮೊದಲೇ ಪುಕ್ಸಡಿ ತಿಂದು ತಿಂದ ಅಭ್ಯಾಸ.
ಕೊಟ್ಟೆ ಇಲ್ಲವ.
ತಗೋ ಇಲ್ಲಿ, ನಾ ಒಂದು ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಖರ್ಚಿಗೆ, ಬಂದ್ಬಿಡು.
ಒರಿಜಿನಲ್ ನೋಡ್ರ ಕೊಡೋ ನೀ ಹಣ ಎತ್ಲಿ, ಡೂಪ್ಲಿಕೇಟ್ ಬೆಳಕರಕತ್ತೆ.
ಅಯ್ಯ ಬಸ್ ಫ್ರೀ ಅದಾವ ಇವು, ಕೊಡು, ಕುರ್ಕುರ್ ಕೊಡ್ತಾರ.
ನಮ್ದು ಆಧಾರ್ ಕಾರ್ಡ್ ಇಲ್ಲ ಇನ್ನ ಅದಕ್ಕೆ.
ಇಲ್ಲ ಮಾಡಿಸ್ಕೊಡೋಣ ಅಂತಾಳ.
ನಾವು ಬಸ್ ಫ್ರೀ ಇದ್ರೆ ಆಧಾರ್ ಕಾರ್ಡ್ ಹೋಗಂಗಿಲ್ಲ.
ನಮ್ಮ ಮಾಸ್ತರ್ಗೆ ಹೇಳ ಫ್ರೀ ಮಾಡಿಸ್ಕೊಡ್ತಾನೆ, ಯಾಕೆ ಚಿಂತೆ ಮಾಡ್ತಿ?
ಬ್ಯಾಡ ಬೇಡ, ಒರಿಜಿನಲ್ ನೋಟ್ ಕೊಡು ಒಂದಿಟ್ಟು.
ಏ ಬೇಡ, ಒರಿಜಿನಲ್ ಬೇಡ ತಗೋ, ಸಾಕು. ಎರಡು ಸಾವಿರ ತಗೋ, ಉಳ್ಕಿದ್ ನನಗೆ ಖರ್ಚು ಬೇಕು.
ಒರಿಜಿನಲ್ ಅಲ್ರಿ, ಡೂಪ್ಲಿಕೇಟ್ ಅದಾವ ಅವು.
ಒರಿಜಿನಲ್ಲ ಇದು ನೋಡ್ರಿ. ಯಾವ ಐನೂರು ಕೊಳ್ಳೆ, ಎರಡ್ನೂರು ಕೊಳ್ಳೆ ಯಾವ ಬೇಕು ನಿಂಗೆ?
ಕೇಳ್ರಿ ಅಣ್ಣಾರ, ಒರಿಜಿನಲ್ ಬೇಕು ನನಗೆ.
ಇವು ಏನು ಮತ್ತೆ?
ಆಗಲ್ಲದು ಎತ್ಗೆ ಅಲ್ಲ, ಒರಿಜಿನಲ್ ಅಲ್ಲ, ಅದು ಡೂಪ್ಲಿಕೇಟ್ ಅದು.
ಯಾರಂದ್ರೆ ಯಾರಂದ್ರೆ ಯಾರಂತಾರ? ಡೂಪ್ಲಿಕೇಟ್ ಅಂತ ಯಾರಂತಾರ?
ಗಾಂಧೀಜಿ ತಾತ ಅದನ್ನ ನೋಡೋಣ ಬಾಯಿ.
ನಿಮ್ಮ ಅಜ್ಜ ಅಲ್ಲ, ನಿಮ್ಮ ಕಾಕನ ಅದಾನ ಇದ್ರೊಳಗ.
ಹಾ, ನಿಮ್ ದೊಡ್ಡಪ್ಪ ಇದ್ರಾಗ ಇಲ್ಲ, ಈಚೆ ಕಡೆ ಇಲ್ಲ.
ಇದ್ರಾಗ ಅದ ನೋಡು.
ಅದಾನ ಇಲ್ಲ, ಅದಾನ ಇನ್ನೊಂದ್ರಾಗ ಇಲ್ಲ.
ಏ ತಮ್ಮ ಅದ ತಗೋ, ಈಗ ಬರ್ತೇವ ಅಲ್ಲಿ ನೀನು, ನಾ ಹೊಕ್ಕಿ ನೋಡು ಮತ್ತೆ ಬಿಟ್ಕಟ್ಟ.
ನಿನ್ನ ಮಾರ್ಯಾಗರ ನಡಿ.
ಏನ ಕಲ್ ತರ್ತೀನ ನಾ ಇಟ್ಟಂಗೆ ತರ್ತಿ?
ಎಲ್ಲ ಆಮ್ಲೆಟ್ ಹಾಕ್ತೀನಿ,
ಹಾಕಿ ಬಿಡ ಒಂದು, ಮತ್ತೆ ಯಾಕೆ ಗುಜ್ಜೆ ತರ್ತಿ ಹೇಳ.
ಹೋಗಿ ಬಾ ಹಂಗಂದ್ರ.
ನಾ ಬರ್ಲ್ಯಾ, ಟಾಟಾ.
ವರ್ಷಕ್ಕೊಂದು ನಾಟಕ ಹಾಕ್ತಿದ್ವಿ, ಒಂದು ಒರಿಜಿನಲ್ ನೋಟ್ ಕೊಡಕ್ಕಾಗಲ್ಲ ನಿನ್ನ ಕಿಮ್ಮತ್ ಗಡಿ, ಹಳೆ ಕಿಮ್ಮತ್ ಗಡಿ.
ಆಮೇಲೆ ಬಾ ಹೇಳ್ತೀನಿ, ಈಗ ಬ್ಯಾಡ.
ಏನ್ದಿದ್ದು ಏನ್ ಮಾಡ್ತಿದ್ದಿ?
ಹಾ
ಏನಿದ್ರು ಮಂದ್ಯಾಗ ಇರ್ಬೇಕೆಲ್ಲ.
ಮಂದ್ಯಾಗ ಮಲ್ಲಕ್ಕಂತ ರೊಕ್ಕ ಅದಾವ, ಆಮೇಲೆ ಸಿಗ ನೀನು. ವಾ ಎರಡು ಸಾವಿರ ಯಾಕ?
ಆಗ್ಲ ಮುಗ್ಲ ಮಾಲಕರನ್ನ ಯಾಕೆ ಹಿಡ್ಕೊಂತಿ?
ಹಾಂ ಮತ್ತೆ ಅವನ್ನೆಲ್ಲ ನಮ್ಗೆ ಕೊಡವ.
ಒಂದ್ ನಿನ್ನ ಕಡೆ ಹತ್ತು ರೂಪಾಯಿನೂ ಇಲ್ಲನು?
ಹತ್ತು ರೂಪಾಯಿ ಇಲ್ಲ, ಹತ್ತು ರೂಪಾಯಿ ಗಂಚ, ಹತ್ತು ರೂಪಾಯಿ ಗಂಚ, ಹತ್ತು ರೂಪಾಯಿ ಗಂಚ, ಯಾರಿಗೆ ಬೇಕು ಯಾರಿಗೆ ಬೇಕು ಯಾರಿಗೆ ಬೇಕು? ತಗೋ, ಹತ್ತು ರೂಪಾಯಿ ಅಂದಿದಿ, ಇಪ್ಪತ್ತು ರೂಪಾಯಿ ಕೊಟ್ಟೀನಿ ತಗೋ.
ಅವನೋನ್ ಯಾವ ಟ್ರೈನ್ನಾಗ ಚಾ ಮಾರ್ತಿದ್ ಯಾರಿಗೆ ಗೊತ್ತ ಮಗ?
ನೀ ಏನಂದಿ ನೀ ಏನಂದಿ? ಹತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಕೊಟ್ಟೀನಿ. ಚಾರ ಕುಡಿ, ಜಾತ್ರೆ ಮಾಡ.
ಹೋಗ್ಯಪ್ಪ, ಗೊತ್ತೈತಿ ನಿಂದ ಇಪ್ಪತ್ತು ರೂಪಾಯಿನ ಕಿಮ್ಮತ್ ಅಂತ ಗೊತ್ತೈತಿ ನಡಿ.
ಇವ್ ನೀ ಕೇಳಿದ್ದೇಟ,
ನಾ ಹೇಳಿದ್ ನೂರು ರೂಪಾಯಿ.
ನೀ ಹತ್ತು ರೂಪಾಯಿ ಕೇಳಿದಿ ಇಲ್ಲ? ಮುಟ್ಗೆಂದ ಹೇಳ, ತಲಿ ತಲಿ ಮುಟ್ಗೆಂದ ಹೇಳ.
ಬಾಯ್ ಮುಟ್ಟ.
ಆನಿ ಮಾಡು, ಆನಿ ಮಾಡು.
ಅವ್ನ ಲವರ್ ಮ್ಯಾಗ ಅಣಿ ಮಾಡಿ ಹೇಳಕತ್ತೇನೆ. ಐತೆ ಇಲ್ಲಿಂದ ಏನು ಹೊಯ್ಕೊಂತ ಹೋಗೈತೆ?
ಈಗ ಹೆಂಗ?
ಮದ್ವಿ ಸೀಸನ್ ಭಾಳ ನಡ್ದಾವ, ಹುಷಾರಾಗಿ ಇಟ್ಕೊ ಮತ್ತೆ ನಿನ್ ಲವರ್ನ, ಮತ್ತೆ ಎಸ್ಕೇಪ್ ಆಗತ್ ನೋಡು.
ಏ ಹಂಗ ತಿಳ್ಕೊಬೇಡ.
ಹ್ಮ್
ಈಗ ನಾ ಇಲ್ಲಿ ಏನು ಮುದ್ಗ್ಯಾರ ಅದಾರ ಓಡ ನಂಗ, ಅವ್ರೆಲ್ಲಾರು ನನ್ನ ಲವರ್ ಇದ್ದಂಗ. ಇಲ್ಲಿ ನಮ್ಮ ಭೀಮಮ್ಮ ಅದಾಳ, ನಮ್ಮ ಕಸ್ತೂರಿ ಅದಾಳ, ಯಾರು ಬೇಕು ಹೇಳೇನ ಮತ್ತೆ ರೊಚ್ಚಿಗೆ ಅದು ಬಿಡ್ತಾರ ಅವ್ರು.
ಹುಡುಗಿಯರು ಒಬ್ರು ಇಲ್ಲ, ಬರೇ ಮುದುಕಿಯರ್ ಅದಾರಲ್ಲಿ.
ನೀ ಹಾರಾಡಿದೆ ಅಂದ್ರೆ
ಗೊತ್ತೈತಪ್ಪ ನಿನಗೆಲ್ಲರೂ ಬಾಯಿಗೆಲ್ಲ ಹಲ್ಲು ಮುದುಕಿಯರ ಜೋಡಾಗ್ಯಾರ ಅಂತೇಳಿ.
ಏ ಮತ್ತೆ ಆಂಟಿ ಲವರ್ ಆಗ್ಬೇಕಲ್ರಿ.
ಹೋಗಿ ಬರ್ತೀಯಾ? ಹೋಗಿ ಬಾ, ಟಾಟಾ.
ಟಾಟಾ.
ಇಂಥರ್ನ ಏನ್ ಮಾಡ್ಬೇಕು ಗೊತ್ತೈತೇನ್ರಿ? ಇದ್ದಿದ್ದೆಲ್ಲ ಕಸ್ಕೊಂಡು ಬೋಳಿಸಿ ಕೈ ಬಿಟ್ರತ್. ಅರೆ ನಮ್ಮ ಕಡೆ ಡಾಕ್ಟರ್ ಈ ಕಡೆನ ಬರಾಕತ್ತಾನ, ಬರ್ಲಿ ಬರ್ಲಿ, ಈ ಒಂದೊಂದ್ ಸ್ವಲ್ಪ ಕೈ ಹಾಕಿ ಕೈ ಆಡಿಸಿದ್ರತ್. ಯಾರಿವನು ಈ ಮನ್ಮಥನು, ಯಾರಿವನು ಈ ಮನ್ಮಥನು, ತೀರದಲ್ಲಿ ತೀರ ತೀರ.
ಧೀರ ಬಂದ ನಮ್ಮ ಶುರ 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 ಹಮ್ಮೀರ. ಹೇ ಯಾರಿವನು, ಹೇ ಯಾರಿವನು, ಯಾರಿವನು ಡ್ರೀಮ್ ಬಾಯ್, ಹಾಯ್ ಹಾಯ್ ರೇ ಹಾಯ್. ಯಾರಿವನು ಕ್ಲೇಮ್ ಬಾಯ್, ಹಾಯ್ ಹಾಯ್ ರೇ ಹಾಯ್.
ಆ ವರಸ ಹಂಗಾತ, ಈ ವರಸ ಹಿಂಗಾತ.
ದಿನ ವರಸ
ಹಲೋ, ಕಬ್ಬಿನ ಪಡದಾಗ ಕೆಲಸಾತ.
ಕೆಲಸ.
ಆ ವರಸ ಹಂಗಾತ, ಈ ವರಸ ಹಿಂಗಾತ, ಕಬ್ಬಿನ ಪಡದಾಗ ಕೆಲಸಾತ. ಕೈ ಹಾಕಿ ಕಳೆಯನ್ನು ಕೀಳುವಾಗ ನಿನ್ನ ಕೆಂಪನ್ನ ಸೀರೆ ಹೊಲಸಾತ. ಕೈ ಹಾಕಿ ಕಳೆಯನ್ನು ಕೀಳುವಾಗ ನಿನ್ನ ಕೆಂಪನ್ನ ಸೀರೆ ಹೊಲಸಾತ. ಕೋಳಿಗೆ ಮಲೆ ಇಲ್ಲ, ಕ್ರೀಡಿಗೆ ಬಲೆ ಇಲ್ಲ, ತೆಂಗಿನ ಗಿಡಕ ಬಿಸಲಿಲ್ಲ. ಆ ವರಸ ಹಂಗಾತ, ಈ ವರಸ ಹಿಂಗಾತ, ಕಬ್ಬಿನ ಪಡದಾಗ ಭರ್ಜರಿ ಕೆಲ್ಸ ಆತ.
ಯಾವ ದೇಶದ ಗಂಡು ಇವನು ರಂಗಿಲಾಲ, ನಿಂತನ ಸ್ಟೇಜಿನ ಮ್ಯಾಲ ಮಾಡತಾನ ಡೋಲ. ಕೈಯಲ್ಲಿ ಗಿಲ್ ಗಿಲ್ ಕೋಲನ್ನ ತಿರುತಾನ ಕೋಲ, ಯಾವ ತಾಯಿ ಕುಡಿಸಿದಳುವ ಎದಿ ಹಾಲ ಮಾಡತಾನ ಡೌಲ. ಯಾವ ದೇಶದ ಗಂಡು ಇವನು ರಂಗಿಲಾಲ, ನಿಂತನ ಸ್ಟೇಜಿನ ಮ್ಯಾಲ ಮಾಡತಾನ ಡೋಲ. ಕೈಯಲ್ಲಿ ಗಿಲ್ಗಿಲ್ ಕೋಲನ್ನ ತಿರುಸ್ತಾನ ಕೋಲ, ಯಾವ ತಾಯಿ ಕುಡಿಸಿದಳವ್ವ ಎದಿ ಹಾಲ ಮಾಡತಾನ ಡೌಲ.
ಹಾ ಬನಶಂಕ್ರಿ, ಹೆಂಗ್ ನಡದೈತಿ ನಿಂದ ದಂಧೆ?
ಹ್ಮ್ ಏನ್ ಕೇಳ್ತಿದ್ದೆ ಅವನವನ ಖಾನಾವಳಿ ವ್ಯಾಪಾರ ಭಾರಿ ನಡ್ದೈತ, ಅದ ರೊಕ್ಕದಾಗ ನಿನ್ನ ಕರ್ಕೊಂಡು ಹೋಗ್ಬೇಕಂತ ಮಾಡಿ ನೋಡು.
ಏ ಏ ಏ ಬನಶಂಕ್ರಿ, ಹೆಂಗೈತಿ ನಿನ್ನ ಮೈಗೆ? ಬಾ ಇಲ್ಲಿ ನನ್ಗೆ ಯಾಕಟ್.
ಮೈಯಾಗ ಒಂದು ನಮ್ಮಣಿ ಹೆಂಗಿಂಗೂ ಆಗಕತ್ತೈತಿ, ಅದಕ್ಕೆ ನಿನಗದ್ರ ಮ ಸೂಜಿ ಮಾಡಿಸ್ಕೋಬೇಕು ಅನ್ಸತ್ತೈತಿ.
ಏಯ್ ಏಯ್,
ಮಾಡ್ತೀಯಾ?
ಎತ್ತು ನಿನ್ನ ಗಾಂಡೀವ.
ಒಲ್ಲೆ ಟೈಮ್ ಆಗೈತಿ.
ಒಂದೀಟ್ ಚೆಕ್ ಮಾಡಿ ಹೇಳ್ತೀನಿ ತಡಿ, ನಿನ್ನ ಮೈಯಾಗ ಹೆಂಗೈತಿ ನೋಡ್. ಕೊಡಿ ಇಲ್ಲಿ.
ನೀ ಎತ್ತಾಗರ ನೋಡ್ಕೊಂಡು ಎತ್ತಾಗರ ಕೊಡೋದ್ರೆ ಸೀದಾ ನೋಡ್ಬೇಕು ಒಂದಿಟ್ಟು.
ನಮ್ಮ ತಿರ್ಕೊಂಡ್ ಕುಂತಾಳ ಅಲ್ಲಿ ಮುಂದೆ
ಯಪ್ಪ ನೀನು ತೂತು ಬಿದ್ದು ಹೊರ ಬಿದ್ದವು ಯಪ್ಪ ನೀನು, ಅವು ತೂತ್ನ ಕರೆಕ್ಟ್ ಹಾಕೋವನು
ಒಡ್ದವಕ್ಕವು ತೂತ.
ಆಟ ಬಿರುಸದವ.
ಅವು
ಮಾಡ್ತೀಯಾ?
ಏನಿಲ್ಲ ಇಲ್ಲ, ಸ್ವಿಚ್ ಅಪ್ ಆಗೈತಿ ಇದ್ರದ್ದು.
ಸುಚ್ಚಪ್ ಆಗೋ ಮಾತಲ್ಲದು, ಬ್ಯಾತನಕ ಹಂಗ ಆಣ ಇರ್ತೈತೆ ನಮ್ಮದು.
ನೋಡ, ನಿಮ್ಮಂಥ ಹುಡುಗಿಯರಿಗೆ ನಾವು ಮಾಡೋದು ಬಿಟ್ಟಿವಿ.
ಹ್ಞೂ ನಮ್ಮಂತ ಹುಡುಗಿಯರಿ ಮಾಡ್ಲ ಗೋರಿಗೋಗ ಮುದುಕಿಯರಿಗೆ ಮಾಡ್ತೀಯ?
ಅಯ್ಯೋ, ನಮ್ಮ ತಿರ್ಕಮ್ಮ ಹೋದ ವರ್ಷ ಹೆಂಗಿಲ್ಲ ಗೊತ್ತನ?
ಹಿಂಗಿದ್ಲೆ ನಾನು ಮಾಡಿ ಮಾಡಿ ಮಾಡಿ
ಒಂದು ಸ್ಟೇಜಿಗೆ ತಂದು ನಿಂದ್ರಿಸಿ ಅನ್ನಂಗಾತ.
ಇಲ್ಲಿಗೆ ತಂದೀನಿ. ಮೂಂದ್ ವರ್ಷ ಅದ್ರಾಗ ತಕತೈ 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 ತಕತ ಹಂಗ ಮಾಡ್ತೀನಿ.
ಆಕಿನ ಫಿಕ್ಸ್ ಮಾಡ್ಕೊಂಡ ನೆಕ್ಸ್ಟ್ ನಾಟಕ ನಿನಗೆ.
ಅದು ಫಿಕ್ಸ್ ಆಗೇ ಬಿಟ್ಟೈತಿ.
ಯಾಕ
ನಿಂದು ನನಗೆ ಗಾವ್ ಆಗವಲ್ದು
ನಂದ ನಿನಗೇನು ಹೋಗವಲ್ದು?
ಮನಸ್.
ಅಯ್ಯ ನಿನ್ನ ಶತಸ್ಕೋಪ್ ಮಾರ್ರಿ ಅವನ ಮನಸ್ಸಿಗೆ ಯಾವಾಗ್ಲಾರ್ದಿರ್ತೈತೆ. ನಮ್ಮಂತರಿಗೆ ಯಾಕೆ ಮಾಡಂಗಿಲ್ರಿ ನೀವು?
ನಿಮ್ಮಂಥ ಹುಡುಗಿಯಾರು ಮಾಡೋ ಮಟ್ಟ ಅಟ್ಟ ಸುಮ್ಮಿರ್ತೀರಿ, ಆಮೇಲೆ ಹೋಗಿಂದ ಪಿಸ್ಸ ಅಂತಂದು ಬೇಕೆ ಅಂತ ಹೊಕ್ಕಿರಿ.
ನೀ ಏನು ಟೋಲ್ಗೇಟ್ನ ನಿಂತಿದ್ದೇನು? ಅಟ್ಟ ಬರೋಬ್ಬರಿ ಹೊಡ್ಯಾಕತ್ತಿದಿ.
ಅದು ನಿಮ್ಮ ಅಣ್ಣಂದು ನೋಡಿ ನೋಡಿ ಚಾಳಿ ಬಿದ್ದು ಬಿಡುತ್ತೆ ನನಗೆ.
ನಮ್ಮ ಅಣ್ಣ ಯಾವವ ಕುರುಸಾಲೆ
ನನಗೇನು ಗೊತ್ತಾಗಲ್ಲ, ಕರ್ಕೊಂಬಂದಿಂದ ಗಾಡ್ಯಾಗ.
ಯಾರು? ಓ ಯಾಕೆ ದೋಸ್ತ ಕೆಡಿ ಬಾಯ ಮೊಣಕಾಲ್ ತುರ್ಕಂದೇನು?
ಬ್ಯಾಡವ್ವ, ಬೇರೆ ಏನಾರ ತುರುಕಲ್ಲ
ಬ್ಯಾರೆ ಏನೈತಿ ಮೊಣಕೈ ಏನೈತಿ ನೋಡ್ಬೇಕಾರ.
ಬ್ಯಾಡ.
ಸಾಕಾಗಿ ಲಾಸ್ಟ್ನ ಪೆಟ್ಗಿ ಮಾಸ್ತರ್ ಐತಲ್ಲ, ಎರಡನ್ನು ತುರುಕ್ತೇನೆ.
ಹಾಂ, ಅಯ್ಯೋ ಆತ್ ನಮ್ಮ ಕಡೆ ಅದನ ಮೊಣಕೈ ಈಗ ಬಿರುಸ್ ಭಾಳಾಗತ್ತ, ಬೇರೆ ಏನ್ರ ಮೆತ್ ಮೆತ್ ಅಂದಿದ್ದ ತುರುಕ್
ಹಂಗಂದ್ರ ಒಮ್ಮೆ ತುರ್ಕೊಂಡು ಅನ್ನಂಗ ಆತು. ಎಟ್ಟ ಬರ್ಗೆಟ್ ನಿಂತೀಯೋ ನಿನ್ನ ಅವನ ಕುರುಸಾಲೆ, ಹಳೆ ಕುರುಸಾಲೆ.
ಮೆತ್ ಬರ್ಗೆಟ್ಟಿವಂತಂದ ಕರ್ಕೊಂಬಂದಿದ್ರಿ ಸರ್ ನಮ್ಮನ್ನ ಇಲ್ಲಿ.
ಅಲ್ರಿ ನಮ್ಮ ಮಂತ್ರಿ ಮಾಡ್ಲಾರ್ದ ಯಾರು ಬೈತಾರಂತೀನಿ ನಾನು. ಯಾಕೆ ಬೈತಾರ?
ನೋಡು, ಡಾಕ್ಟರ್ನ ಸೂಜಿ ದಪ್ಪಿತ್ತು ಮಣ್ಗಂಡು ಅವನ ಗಚಕ್ಕಂತ ಚುಚ್ಚಿಬಿಟ್ಟ ಅಂತಂದು ಹೇಳಿ ಹೇಳ್ತೀರಿ ನೀವು.
ಹಾಂ ಸೂಜಿ ಇಟ್ಟ ಇದ್ದಿದ್ದಕ್ಕೆ ಮಾಡಾಕತ್ತೀನಿ. ಅಕಸ್ಮಾತ್ ಸೂಜಿ ತುದಿ ಏನಾರ ಚೂಪ್ ಇತ್ತಂದ್ರ ಅವನವನು ಊರಾಗ ಎಟ್ಟು ಮಣಿ ದೀಪ ಹಚ್ತಿದ್ದೆ ಯಾರಿಗೆ ಗೊತ್ತಪ್ಪ ನೀ?
ಹ್ಮ್ ನಿಮ್ಮಂತರದಂತೂ ಚೂಪಿತ್ತಂದ್ರ ಹರಿದ ಹರ್ನಾಳಿಗೆನ ಹಾಕಿತ್ತದ.
ಯಾ ಹರದ ಹನ್ನಾಳಾಗಿ ನಿಂದ ಹರಿದ ಹನ್ನೆರಡು ಆಗೈತಿ ಇವತ್ತ ನೋಡ್ರಿ. ಆದ್ರೆ ನಾವು ಬೈಯೋ ಪಕ್ಕಿ ಅದ್ಲಂತ ತಿಳ್ಕೊಂಡ್ ಬಿಡ್ರಿ.
ಹಂಗಾದ್ರ ನನ್ನ ಸೂಜಿಗೆ ಹೊಂದ್ಕಂಡಿ ಅಂದಂಗಾತ.
ಹೌದಪ್ಪ, ನೀನು ಮಂಡ ಸೂಜಿಗೆ ಒಂದು ಕೂಡ ಭಾಳ ದಿವಸ ಆತು.
ಮಂಡ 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 ಅಂತ ಯಾಕಂತಿದಿ? ಯಾರ ಚೂಪ್ ಮಾಡಿದ್ರಿ ಅಪ್ಪ ಯಪ್ಪ.
ಅಯ್ಯೋ ನಿನಗ ಆಗುದಿಲ್ಲ, ನಿನ್ನ ಮಂದಿ ಕಾಯಿ ಕೊಟ್ಟು ಚೂಪ್ ಮಾಡಿಸ್ತ್ಯಾ?
ನಮ್ಮ ಕಮ್ಮ ರೇವಣಪ್ಪರ ಹೋಗ್ಬಿಟ್ಟ ಪುಣ್ಯಾತ್ಮ. ಗಸಿದಪ್ಪಣ್ಣ ತಂಬ ಇಲ್ಲಿ ಸೂತಿಗಿ ಚಾಣ ಏನಾರ ತಂಬ ಅಲ್ಲಿ ಚೂಪ್ ಮಾಡ್ಕೊಂಡು ಬಿಡ್ತೀನಿ, ತೋರ್ಸೇ ಬಿಡ್ತೀನಿ ಈಕಿಗೆ.
ಭಾಳ ಟೈಮ್ ತಗೋಬೇಡ, ಮುಗೀತ ಆರು ಗಂಟೆ ಬೈಕೊಂಡ್ರು ಸಿಗಂಗಿಲ್ಲ ನಿಂದ ಮಂಡ ಆಗುದು.
ಏ ಇಲ್ಲೇ ಐತಿ ಮಗ್ಲ ಬಸ್ ಸ್ಟ್ಯಾಂಡಿಂದ ಅಂಗಡಿ ಕುಟ್ಟದು.
ಏನು ಹೋಲ್ ಬಿಡ್ರಿ. ಒಲ್ಲೆ ನಾವು ಒಲ್ಲೆ ಒಲ್ಲೆ ಇವತ್ತು.
ಬಾಬಾ ಏನು ಯಪ್ಪ ಎಟ್ಟತ್ತಾತು ಬೆಳಗಿಂದ ಕಾಯಕತ್ತೀನಿ.
ಹಂಗಂದ್ರ ಮಾಡ್ತೀರಿ ಇಂಜೆಕ್ಷನ್?
ಮಾಡ್ಲಿ ಹಂಗಾರ?
ಎಟ್ಟ ತಿಂಡಿ ಹೋದ ನೋಡ್ರಿ ಮಗ ಇವ.
ತಿಂಡಿ ಇದ್ದಿದ್ದಕ್ಕ ನಮ್ಮನ್ನ ಇಲ್ಲಿ ಕರ್ದು ನಿಲ್ಸ್ಯಾರ.
ಹೌದು ಗೊತ್ತೈತೆ, ತಂಡ್ಯಾಗ ನಿಂದ ಇವತ್ತು ತಿಂಡಿನೇ ಹೆಚ್ಚಾಗೈತೆ ಅಂತೇಳಿ.
ನಮ್ಮ ಕಾಕ ಕಾಲ್ಮರಿ ತೊಗೊಂಡು ಹೊಡಿತೀನಿ, ತಿಂಡಿಗೆ ಹೇಳಿಲ್ಲ ನನ್ನ ಮಗನ ಅಂತ ಹೇಳಣ.
ಕಾಕರ್ ಎದ್ದು ಹೋಗ್ಯಾರ ಈಗ ಅವ್ರು.
ಇಲ್ಲ ಕುಂತ ನೋಡ.
ಏನ್ ಹಾಂ ಹೋಗ್ಯಾರ ಈಗ.
ಏ ಕಾಕ ನನ್ನ ಮರ್ಯಾದೆ ಕಳಕ ಎದ್ದು ಗೆಲ್ಲೋ ಯಪ್ಪ ನೀನು.
ಹಿಂದೆ ಕಾಲ್ಮಾರಿ ಹಿಡ್ಕೊಂಡು ನಿಂತಾರ ಅವ್ರು ನಿನಗೀಗ.
ಅಲ್ಲಿ ನೋಡಲ್ಲಿ ಚನ್ಮಸ್ಗೌಡ್ರು ನಿಂತಾರ, ನಿಮ್ಮ ಕಾಕ ನಮ್ಮ ಮಾವಾತ.
ಹೊಡಿ ಹೊಡಿ, ಹಾ ಬಾ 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 ಹೊಡಿ ಬಾ, ಅವ್ರು ಗುಮ್ಮಕತ್ತಾರ ಅಲ್ಲಿ.
ಬೇಕಾದ್ರೆ ಕೇಳ ಹೊಡಿಯ ಚಲೋ ಮಾಡಂಗಾರ.
ಹುಬ್ಬಳ್ಳಿ ಪೋರಿ ಬಂದಿ ಬಿಹಾರಿ, ಹುಬ್ಬಳ್ಳಿ ಪೋರಿ ಬಂದಿ ಬಿಹಾರಿ, ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮನಸಾಗಿ ಬಂದೀನಿ ಅವ್ವಾರಿ, ನಿನ್ನ ಮನಸಾಗಿ ಬಂದೀನಿ ಅವ್ವಾರಿ, ಹುಕ್ಕಳಿಸಬೇಡ ನೀ ಪೋರಿ. ಏ ಹುಡುಗಿ.
ಹೇಳಪ್ಪ ಅಳ್ಳೊಳ್ಳಿ ಬಸಪ್ಪ.
ಅಳ್ಳೊಳ್ಳಿ ಬಸಪ್ಪ ಆತ್ಯಾರ
ಹ್ಮ್ ಅದ ಗುಮ್ಮದು ಎಲ್ಲಣ್ಣಕತ್ತೈತಿ.
ಕೈ ಆಡ್ಸಿ ನೋಡ್ರಲ್ಲ ಗೊತ್ತಾಕೈತಿ.
ಇಟ್ಟೋತನ ಹಿಂದೆ ಕುಂತಿದ್ದೆಲ್ಲ ಇರ್ಬೇಕಿರ್ಬೇಕು ನೋಡ್ಕೋಬೇಕಾರ.
ಕೈ ಆಡ್ಸಕ್ ಬ್ಯಾಡ ಬಿಡು ಹೋಲಿ. ಚುಟ್ಟು ಚುಟ್ಟು ಅನ್ನತೈತಿ.
ಅವನೋ ನಿನ್ನ ಕೈ ಆಡ್ಸಕ್ಕೋ ಮಾವ.
ಹೇಳ.
ನೀನ್ ನೋಡ್ದಾಗಿಲ್ಲ, ನೀನ್ ನೋಡ್ದಾಗಿಲ್ಲ ಏನಾಗತ್ತಂತ ಕೇಳ.
ಹ್ಮ್ ಹಾ
ನೀನ್ ಹೆಣ ಎತ್ಲಿ.
ಹೇಳ ಹೇಳ ಹೇಳ, ತ್ರಾಸ್ ಮಾಡ್ಕಂಡ್ ನೋಡ್ದಾಗೆಲ್ಲ ಸಮನ
ನೀನ್ ನೋಡ್ದಾಗಿಲ್ಲ ಒಂದೇ ಸಮಾನ ಎದ್ದಿ ಸತಕ್ ಮುಕ್ಕೊಳಕತ್ತೈತಿ.
ನಾವು.
ಏ ಹುಡುಗಿ ಎನ್ನ ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲೆ ಮನಸಾಗಿ ಬಂದೇನು ತಲೆ ಕೆಟ್ಟ. ಏ ಹುಡುಗಿ ಎನ್ನ ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲೆ ಮನಸಾಗಿ ಬಂದೇನು ತಲೆ ಕೆಟ್ಟ. ಚುಟ್ಟು ಚುಟ್ಟು ಅನ್ನತೈತಿ ನನಗ ತುರು ತುರು ಮಾಡ್ತೈತಿ. ಲಲ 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 ಲಲ.